ನೀವು ಬಾಯಿಗೆ ಬಂದಾಗ ಮಾತಾಡ್ಬಿಟ್ಟು ಒಳಗಡೆ ಹೋದ್ರೆ ನಾನು ಸುಮ್ಮನೆ ಬಿಟ್ಬಿಡ್ತೀರಾ ನಿಮ್ಮನ್ನ? ಹಾಂ, ಏನಂತ ಅನ್ಕೊಂಡಿದ್ದೀರಾ ನನ್ನ?
ನಾನು ಕೇಳಿದ್ದೇನು, ಗಂಡಸ್ರು ಯಾರು ಮನೆಯೊಳಗಿಲ್ದಾಗ ಅವ್ನಿಗೇನು ನಮ್ಮ ಮನೆ ಕೆಲಸ ಅಂತ. ಏನು ಕೆಲಸ? ಏನಕ್ಕೆ ಬರ್ಬೇಕು ಅವ್ನು ನಮ್ಮ ಮನೆಗೆ?
ಏನು ಯಾರ ಮನೆಗೆ ಯಾರು ಹೋಗಲ್ವಾ? ಹಾಂ, ಒಂದು ಹೆಣ್ಣು ಒಂದು ಗಂಡು ಅಂತಂದ್ರೆ ಬರೀ ಕೆಟ್ಟ ಸಂಬಂಧನೇ ಇರುತ್ತಾ? ಒಳ್ಳೆ ಸಂಬಂಧ ಇಲ್ವೇ ಇಲ್ವಾ? ಅವ್ನು ನನ್ನ ತಮ್ಮನ ಥರ, ನೀವ್ಯಾಕೆ ಹಿಂಗೆ ಮಾತಾಡ್ತಾ ಇದ್ದೀರಾ?
ನಾನು ಹೇಳೋದು ನಿಂಗೆ ಅರ್ಥ ಆಗ್ತಾಯ್ತಾ? ನನಗೂ ನಿನಗೂ ಅವನು ಒಳ್ಳೆಯವನು ಅಂತ ಗೊತ್ತು. ಹೊರಗಡೆ ಜನಕ್ಕೆ ಏನಾದರೂ ಗೊತ್ತಾ? ಬಾಯಿಗೆ ಬಂದಾಗ ಮಾತಾಡ್ತಾರೆ ಜನ. ಅದೆಲ್ಲ ಬೇಕಾ? ನಮ್ಮನೆ ಊಟ, ನಮ್ಮನೆ ಬಟ್ಟೆ ಅದೆಲ್ಲ ಬೇಕಾ ನಮಗೆ? ಅವಶ್ಯಕತೆನಾ ಅದೆಲ್ಲನೂ?
ನನಗೆ ದೊಡ್ಡದಾಗಿ ಹರಿಕತೆ ಮಾಡ್ತಾ ಇದ್ರಿ, ಜನಕ್ಕೋಸ್ಕರ ಬದುಕೋದು ಬೇಡ ನಮಗೋಸ್ಕರ ಬದುಕೋಣ ಅಂತ. ಇವಾಗೇನು ಇದಕ್ಕಿದ್ದಂಗೆ ಮಾತು ಚೇಂಜ್ ಮಾಡ್ತಾ ಇದ್ದೀರಾ? ಯಾಕೆ, ಏನಾಯ್ತು ನಿಮಗೆ? ಹಾಂ.
ನೋಡು ಸಂಗೀತ, ಯಾರು ಇಲ್ದಿದ್ದಾಗ ಅವ್ನು ನಮ್ಮ ಮನೆಗೆ ಬರೋದು ಇಷ್ಟ ಇಲ್ಲ ಅಷ್ಟೇ. ನೀನು ಎಷ್ಟು ಕೇಳಿದ್ರು ನಾನು ಇದೇ ಉತ್ತರನೇ ಹೇಳೋದು. ನಾವು ಯಾರಾದರೂ ಇದ್ದಾಗ ನಮ್ಮ ಮನೆಗೆ ಬರಬೇಕು, ನೀನು ಒಬ್ಬಳೇ ಇದ್ದಾಗ ಏನಕ್ಕೆ ಬರಬೇಕು?
ನೋಡ್ರಿ, ನನಗೆ ಈ ಅನುಮಾನ ಪಡೋ ಗಂಡಸರು ಅಂತಂದ್ರೆ ಆಗಲ್ಲ. ಈ ಸುಖಕ್ಕೋಸ್ಕರ ನಾನು ನನ್ನ ಮದುವೆ ಆಗಿದ್ದು. ಹಾಂ, ಯಾರೋ ಒಂದು ಹುಡುಗ ಮನೆಗೆ ಬಂದು ಹೋದ ಅಂತಂದಿದ್ದ ಮಟ್ಟಿಗೆ ಎಷ್ಟೆಲ್ಲ ಮಾತಾಡ್ತಾ ಇದ್ದೀರಾ ನೀವು? ಸಂಬಂಧ ಕಟ್ತಾ ಇದ್ದೀರಾ ಅವನಿಗೂ ನನಗೂ? ಹಾಂ, ನನ್ನ ತಮ್ಮನ ಥರ ಮನುಷ್ಯತ್ವ ಇರೋ ಥರ ಮಾತಾಡೋ, ಯಾಕೆ ರಾಕ್ಷಸನ ಥರ ವರ್ತಿಸ್ತಾ ಇದೀಯಾ? ತಮ್ಮನ ಥರ ಅವ್ನು ನನಗೆ.
ನಿನ್ನ ಹತ್ರ ಏನು ಮಾತು? ನಾನು ಒಂದು ವಾರದಿಂದ ನೋಡ್ತಾ ಇದ್ದೀನಿ, ಬಂದು ಬಂದು ಹೋಗ್ತಾವನ ಮನೆಗೆ. ಏನು ಕೆಲಸ ನಮ್ಮ ಮನೇಲಿ ಅವನಿಗೆ? ಏನು ಕೆಲಸ?
ಅಯ್ಯೋ, ಬಾಡಿಗೆ ಕೊಟ್ಟಿದ್ದೀವಿ ನಾವು, ಓನರ್ ಅವ್ರು ನಾವು. ನಮ್ಮ ಮನೆಗೆ ಬರ್ತಾರೆ, ಏನೋ ಅವ್ರ ಕಷ್ಟ ನಮ್ಮ ಹತ್ರ ಹೇಳ್ತಾರೆ, ನಾವು ಹಿಂಗಲ್ಲಪ್ಪ ಹಂಗೆ ಅಂತ ಹೇಳ್ತೀವಿ. ಅದಕ್ಕೆಲ್ಲ ಯಾಕೆ ನೀವು ಸಂಬಂಧ ಕಟ್ಟಿ ಮಾತಾಡ್ತಾ ಇದ್ದೀರಾ? ಹಾಂ, ನಮ್ಮ ಅಪ್ಪ ಅಮ್ಮನ ಕರ್ಸ್ತೀನಿ ರೀ, ಅವರೇ ಹೇಳ್ತಾರೆ ನಿಮಗೆ.
ನಿಮ್ಮ ಅಪ್ಪ ಅಮ್ಮನ ಕರೆಸ್ಬಿಟ್ರೆ ಕರ್ಸು, ನಾನು ಹೇಳ್ತೀನಿ. ಏನಕ್ಕೆ ಬರಬೇಕಾಗಿತ್ತು ಅವನು? ಏನಕ್ಕೆ ಬರಬೇಕಾಗಿತ್ತು?
ನಾನು ಹೇಳ್ತಾ ಇಲ್ಲ ವಿನಯ್ ನನ್ನ ತಮ್ಮನ ಥರ ಅಂತ, ಅಕ್ಕ ಅಕ್ಕ ಅಂತ ಬಾಯಿ ತುಂಬ ಕರೀತಾನೆ ಅಂತ ಹೇಳ್ತಾ ಇದ್ದೀನಿ ತಾನೇ ನಾನು. ಆವಾಗಿಂದ ಇಪ್ಪತ್ತಾರು ಸತಿ ಏನು ತಿರ್ಗಾ ಅದೇ ಮಾತು ಕೇಳ್ತಾ ಇದ್ದೀರಾ ನೀವು?
ನಾನು ಅದೇ ಹೇಳ್ತಾ ಇದ್ದೀನಲ್ಲ, ನನಗೂ ನಿನಗೂ ಅವನ ತಮ್ಮನ ಥರ ಒಳ್ಳೆಯವನು ಅಂತ ಅನ್ಸ್ಬೋದು. ನೋಡಿ ಜನಗಳಿಗೆ ಅನ್ಸ್ಬೇಕಲ್ಲ, ಅವ್ರು ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಅವನಿಗೇನು ನಮ್ಮ ಮನೆಯೊಳಗೆ ಕೆಲಸ? ಬರ್ಕೂಡ್ದು ಇನ್ಮೇಲೆ.
ಅದ್ಯಾಕಪ್ಪ ಹಂಗೆ ಮಾತಾಡ್ತಾ ಇದೀಯಾ? ಹಾಂ, ಅದ್ಯಾಕೆ ಹಂಗೆ ಮಾತಾಡ್ತಾ ಇದೀಯಾ? ಅವನು ಸಂಗೀತಗೆ ತಮ್ಮನಿದ್ದಂಗೆ ಆಯ್ತಾ? ನೀನು ಹಿಂಗೆಲ್ಲ ಸಂಬಂಧ ಕಟ್ಬೇಡಪ್ಪ. ನೋಡಿ, ಇದು ನಮ್ಮ ಸಂಸಾರ, ನಾವು ಜಗಳ ಆಡ್ತೀವಿ, ಇನ್ನು ಸ್ವಲ್ಪ ಹೊತ್ತಿಗೆ ಮಾತಾಡ್ತೀವಿ. ನೀವೆಲ್ಲ ಇದಕ್ಕೆ ತಲೆ ಹಾಕ್ಬೇಡಿ, ದಯವಿಟ್ಟು ಹೋಗಿ. ನಾನು ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ. ನೀನು ಸ್ವಲ್ಪ ಹೊತ್ತು ಬಾಯಿ ಮುಚ್ಕೊಂಡಿರ್ತೀಯಾ? ಹಾಂ, ಬಾಯಿ ಮುಚ್ಕೊಂಡಿರು, ನಾನು ಮಾತಾಡ್ತಾ ಇದ್ದೀನಲ್ಲ. ನೋಡಪ್ಪ ರಾಜಪ್ಪ, ವಿನಯಿನು ಸಂಗೀತ ಇಬ್ಬರು ಅಕ್ಕ ತಮ್ಮ ಇದ್ದಂಗೆ. ನಾನು ನೋಡ್ತಾ ಇದ್ದೀನಿ ಹದಿನೈದು ದಿವಸದಿಂದ ಅವ್ರು ಏನು ಮಾತಾಡ್ತಾರೆ ಏನು ಅಂತ. ನೀನು ಈ ಥರ ಎಲ್ಲ ಸಂಬಂಧ ಕಟ್ಟೋದು ಚೆನ್ನಾಗಿರಲ್ಲಪ್ಪ. ನಾನು ಹೇಳ್ತಾ ಇದ್ದೀನಲ್ಲಮ್ಮ, ನೀವು ಹೋಗಿ ನಿಮ್ಮ ಮನೆಗೆ, ಇದು ನನ್ನ ಸಂಸಾರ ಅಂತ. ನೀನೊಂದು ಸ್ವಲ್ಪ ಹೊತ್ತು ಬಾಯಿ ಮುಚ್ಕೊಂಡಿರೇ, ಮಾತಾಡಬೇಡ. ನೋಡಪ್ಪ, ಅಪ್ಪಿ ತಪ್ಪಿನೂ ಅಂತ ಮಾತು ಮಾತಾಡ್ಬೇಡಪ್ಪ ನೀನು. ಕನ್ಸೊಳಗು ಅಂತ ಉದ್ದೇಶ ಇಟ್ಕೊಂಬೇಡ ಆಯ್ತಾ? ಅವರಿಬ್ರು ಅಕ್ಕ ತಮ್ಮ, ಯಾವತ್ತೂ ನೀನು ತಪ್ಪು ಮಾತಾಡಬೇಡ. ನಿನ್ನ ಸಂಬಂಧಗಳಿಗೇನು ಬೆಲೆನೇ ಇಲ್ಲೇನಪ್ಪ?
ಅಲ್ಲಮ್ಮ, ನೀವೇನೋ ಹಿಂಗೆ ಹೇಳ್ತೀರಮ್ಮ, ಜನ ಹೇಳ್ಬೇಕಲ್ಲಮ್ಮ. ನಾವೇನು ದೊಡ್ಡ ಟೌನ್ ಒಳಗಿಲ್ಲ, ಹಳ್ಳಿ ಒಳಗಿರೋದು. ಇಲಿ ಹೋಯ್ತು ಅಂದರೆ ಹುಲಿ ಹೋಯ್ತು ಅಂತಾರೆ ಜನ. ಅಂಥ ಜನ ನಮ್ಮ ಜನ ಇಲ್ಲಿ. ಸರಿ ಇಲ್ಲಮ್ಮ ಜನ, ಅರ್ಥ ಮಾಡ್ಕೊಳ್ರಿ.
ಏನೋ ಒಂದು ಸಲಿಗೆಯಿಂದ ನಮ್ಮೂರು ಆ ನಮ್ಮ ಅಕ್ಕನ ಥರ ಅವಳೆ ಅಂತ ಏನೋ ಮಾತಾಡಕ್ ಬಂದಿರ್ಬೋದಪ್ಪ. ರಾಜಪ್ಪ, ನಿಂದಕ್ಕೆ ಇದಕ್ಕೆಲ್ಲ ತಪ್ಪು ತಿಳ್ಕೊಂಬೇಡಪ್ಪ ನೀನು. ದಯವಿಟ್ಟು ನಿನ್ನ ಕೈ ಮುಗಿದು ಕೇಳ್ಕೊಂತೀನಿ. ಅವರಿಬ್ರು ಅಕ್ಕ ತಮ್ಮನು. ನಿಮ್ಗೇನು ಎಷ್ಟು ಹೇಳಿದ್ರು ಅರ್ಥ ಆಗ್ತಾ ಇಲ್ಲ. ನಮ್ಮ ಸಂಸಾರಕ್ಕೆ ತಲೆ ಹಾಕ್ಬೇಡ್ರಿ ಅಂತ ಮೊನ್ನೆನೇ ಹೇಳಿದ್ದೀನಿ. ತಿರ್ಗಾ ಬಂದಿದ್ದೀರಲ್ಲ ನಮ್ಮ ಮನೆಗೆ. ನಾವು ಗಂಡ ಹೆಂಡ್ತಿ ಕಿತ್ಲಾಡ್ತೀವಿ, ಇನ್ನು ಸ್ವಲ್ಪ ಹೊತ್ತಿಗೆ ಮಾತಾಡ್ತೀವಿ. ನೀವು ಯಾಕೆ ಬರ್ತೀರಾ ಪದೇ ಪದೇ ನಮ್ಮ ವಿಷಯಕ್ಕೆ? ನೋಡು, ನನ್ನ ಮಕ್ಕಳ ಸುದ್ದಿಗೆ ಯಾರಾದ್ರೂ ಬಂದರೆ ನಾನಂತೂ ಸುಮ್ಮನೆ ಬಿಡಲ್ಲ. ನೀನು ಸುಮ್ಮನೆ ಕುತ್ಕೋ, ಇಲ್ಲ ನಾನು ಮಾತಾಡ್ತಾ ಇದ್ದೀನಲ್ಲ, ನಿಂದೇನು ಮಧ್ಯ? ನೋಡಪ್ಪ ರಾಜಪ್ಪ, ನೀನು ನನ್ನ ಹಳೆ ನಿದ್ದಂಗೆ, ಸಂಗೀತ ವಿನಯ್ ನನ್ನ ಮಕ್ಕಳಿದ್ದಂಗೆ. ನಾನು ಇವತ್ತು ಹೇಳ್ತಾ ಇದ್ದೀನಪ್ಪ, ಇದೆಲ್ಲ ಅಷ್ಟು ತಪ್ಪು ತಿಳ್ಕೊಂಡು ಏನೇನೋ ಮಾತಾಡಬೇಡಪ್ಪ ರಾಜಪ್ಪ.
ಅಲ್ಲಮ್ಮ, ಜನ ಆಡ್ಕೊಂಡವ್ರು ನಮ್ಮ ಮುಂದೆ ಆಡ್ಕೊಂತಾರಾ? ಹಾಂ.
ಜನದ ಬಗ್ಗೆ ಏನೋ ನನಗೆ ಗೊತ್ತಿಲ್ಲಪ್ಪ. ಸಂಗೀತ ವಿನಯ್ ನನ್ನ ಮಕ್ಕಳಿದ್ದಂಗಪ್ಪ. ನೀನು ಅದ್ರ ಬಗ್ಗೆ ಇನ್ನೊಂದ್ಸರಿ ತಪ್ಪು ಮಾತಾಡಬೇಡ.
ಸರಿನಮ್ಮ, ಹ್ಮ್, ತಪ್ಪಾಯ್ತು, ಇನ್ನೊಂದ್ಸರಿ ಮಾತಾಡಲ್ಲ.
ಕನ್ಸಲ್ಲೂ ನೀನು ಹತ್ರ ಕೆಟ್ಟದಾಗ ಆಲೋಚನೆ ಮಾಡಬೇಡಪ್ಪ ಅವರಿಬ್ಬರ ಬಗ್ಗೆ. ದಯವಿಟ್ಟು ನೀನು ಚಿಕ್ಕವನಾದರೂ ಪರವಾಗಿಲ್ಲ, ನಿನ್ನ ಕೈ ಮುಗಿದು ಕೇಳ್ಕೊಂತೀನಿ. ಕನಸಲ್ಲೂ ಸಹ ಆ ಥರ ಕೆಟ್ಟದಾಗ ಆಲೋಚನೆ ಮಾಡಬೇಡ ನೀನು. ಅವರಿಬ್ಬರು ನನ್ನ ಮಕ್ಕಳಪ್ಪ.
ಸರಿನಮ್ಮ, ಆಯಿತು. ಸಾರಿ ಸಂಗೀತ, ತಪ್ಪಾಯ್ತು, ಇನ್ನೊಂದ್ಸತಿ ಹಂಗೆಲ್ಲ ಮಾತಾಡಲ್ಲ. ನೀನು ಎಷ್ಟೆಲ್ಲ ಕೂಗಾಡ್ತೀಯ, ಎಷ್ಟೆಲ್ಲ ರೇಗಾಡ್ತೀಯ. ಆಯಮ್ಮ ಸುಮ್ಮನೆ ಇರು ಅಂದಿದ ತಕ್ಷಣ ಯಾಕೆ ಸೈಲೆಂಟಾಗಿ ಹೋಗ್ತಾ ಇದೆಯಾ? ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ.
ಏನೋ ಗೊತ್ತಾಗ್ತಾ ಇಲ್ಲ, ನಮ್ಮಮ್ಮ ಹೇಳ್ತಾ ಇದ್ದಾರೇನೋ ಅಂತ ಅನಿಸ್ತೈತೆ ನನಗೆ. ನಾನು ಎರಡು ಮೂರು ಸತಿ ಅಬ್ಸರ್ವ್ ಮಾಡಿದೆ, ಯಾಕೆ ನಾನು ಇದ್ದಕ್ಕಿದ್ದಂಗೆ ಸೈಲೆಂಟ್ ಆಗಿಬಿಡ್ತಾ ಇದ್ದೀನಲ್ಲ, ಏನಾಯಿತು ಅಂತ. ಅವ್ರು ಮಾತಂದಂದ್ರೆ ಏನೋ ನಮ್ಮಮ್ಮ ಹೇಳ್ದಂಗೆ ಅಂತ ಅನ್ಸುತ್ತೆ. ಅದಕ್ಕೆ.
ಸಾರಿ ಸಂಗೀತ, ಮನ್ಸಿಗೆ ಬೇಜಾರು ಮಾಡ್ಕೊಂಬೇಡಮ್ಮ.
ಪರವಾಗಿಲ್ಲ ಬಿಡ್ರಿ, ಪ್ರೀತಿ ಜಾಸ್ತಿ ಇರೋ ಹತ್ರ ಇದೆಲ್ಲ ಕಾಮನ್ನು. ನೀವ್ಯಾಕೆ ಭಯ ಪಡ್ತೀರಾ? ನಾನು ಯಾವತ್ತೂ ನಿಮ್ಮನ್ನು ಬಿಟ್ಟೆಲ್ಲೂ ಹೋಗಲ್ಲ. ಯಾಕೆ ಇವಾಗ ಸಾರಿ ಅಂತ ಕೇಳಿದ್ರಲ್ಲ ಮತ್ತೆ ಉಪ್ಪು ಅಂತಿರೋದು?
ನನಗೆ ಭಯ ಅಷ್ಟೇ, ನೀನೆಲ್ಲ ನನ್ನ ಬಿಟ್ಟು ಹೋಗ್ತೀಯ ಅಂತ.
ನಾನು ಯಾವತ್ತೂ ನಿಮ್ಮನ್ನು ಬಿಟ್ಟು ಹೋಗಲ್ಲ, ಆಯಿತಾ? ಏನೂ ಇಲ್ಲ, ಆ ಹುಡುಗನಿಗೆ ರೇಖಾ ಅಂದರೆ ತುಂಬ ಇಷ್ಟ ಅಂತೆ, ಅದಕ್ಕೆ ಮಾತಾಡಿಸ್ಕೊಡಿ, ನಾನು ಮದುವೆ ಆಗ್ತೀನಿ, ಅವ್ರ ಮನೇಲಿ ಮಾತಾಡಿ ಅಂತ ಕೇಳಕ್ಕೆ ಬರ್ತಾ ಇದ್ದಾನಷ್ಟೇ.
ಓ ಹೌದಾ, ರೇಖಾನ್ ಮದುವೆ ಆಗ್ತಾನಂತೇನು?
ಹ್ಞೂ ರೀ, ಪಾಪ ಆ ಹುಡುಗ ಅದೇ ಕೇಳಕ್ಕೇನೆ, ದ್ಯಾವ ಮತ್ತೆ ಆಗಲ್ಲ ಅಂತಂತೆ. ಹ್ಞೂ, ಅದನ್ನೇ ನನಗೆ ಹೇಳಕ್ಕೆ ಬಂದಿತ್ತು.
ಯಾಕಂತೆ ದ್ಯಾವಕ್ಕೆ ನುಗ್ತಾ ಇದ್ಲಲ್ಲ?
ವಿನಯ್ ಇದ್ದಾನಲ್ಲ, ಅವರಮ್ಮ ಮೇಷ್ಟ್ರಮ್ಮ ಒಪ್ಪಲ್ಲಂತೆ. ಅವ್ರಿಗೆ ವರದಕ್ಷಿಣೆ ತಗೊಂಡು ಚೆನ್ನಾಗಿರೋರ್ ಮನೆಯಲ್ಲಿ ಮದುವೆ ಮಾಡ್ಕೋಬೇಕು ಅಂತ ಆಸೆ ಅಂತೆ. ಇವನಿಗೆ ರೇಖಾ ಅಂದರೆ ಇಷ್ಟ, ಇವ್ರು ಒಪ್ಪಲ್ಲ ಅಂತ ಅವ್ನು ಅನ್ಕೊಂಡವನೆ. ಪಾಪ ಇನ್ನೂ ಕೇಳಿಲ್ಲ ಅವ್ರ ಅಮ್ಮನಿಗೆ. ಅವ್ರ ಅಮ್ಮನ ಕಂಡ್ರೆ ಭಯ ಪಡ್ತಾನೆ ಅವನು, ನಂತರನೇ. <laughs> ಅದಕ್ಕೆ ದೇವ ಮತ್ತೆ ನಿಮ್ಮ ಅಮ್ಮನ ಕರ್ಕೊಂಬಪ್ಪ, ನಾವೇ ಮದುವೆ ಮಾಡ್ಕೊಡ್ತೀವಿ ಅಂತ ಹೇಳಿದ್ರಂತೆ. ಅದಕ್ಕೆ ನಮ್ಮಮ್ಮ ಹತ್ರ ಮಾತಾಡಿ ಅಂತ ಹೇಳ್ತಾ ಇದ್ದ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಅವನದೇ ನಾನು ರೇಖಾನ್ ಮದುವೆ ಆಗಬೇಕು, ರೇಖಾನ್ ಮದುವೆ ಆಗಬೇಕು ಅಂತ ಇದ್ದಾನೆ ರೀ ಪಾಪ.
ಮಾತಾಡೋಣ ಬಿಡು ಮೇಶ್ವರಮ್ಮ ಹತ್ರ ಇರೋ ವಿಷಯ ಹೇಳಿ ಹೇಳ್ಬಿಟ್ಟು. ರೇಖಾ ಒಳ್ಳೆ ಹುಡುಗಿ ಪಾಪ, ತುಂಬ ಒಳ್ಳೆ ಹುಡುಗಿ, ಬಡತನದಲ್ಲಿ ಬೆಳೆದಿರೋಳು, ಇವಾಗಾದರೂ ಸುಖವಾಗಿರಲಿ. ಮಾತಾಡೋಣ, ನಾನೇ ಮಾತಾಡ್ತೀನಿ, ಟೈಮ್ ನೋಡಿ ಆಮೇಲೆ ಮದುವೆ ಮಾಡಿಸಿದ್ರೆ ಆಯಿತು.
ಅಷ್ಟಕ್ಕೆ ನೀವು ಬೇಜಾರು ಮಾಡ್ಕೊಳೋದಾ?
ನನ್ನ ಬಂಗಾರ, ನನ್ನ ಚಿನ್ನ ನನ್ನನ್ನು ಬಿಟ್ಟು ಎಲ್ಲೋಗ್ಬಿಡ್ತು ಅಂತ ಭಯ ನನಗೆ.
ಅಯ್ಯಯ್ಯೋ, ಎಷ್ಟೊಂದು ಪ್ರೀತಿನೋ.
ಅಲ್ವೇ ಮತ್ತೆ, ನನ್ನ ಹೆಂಡತಿ ಅಂದರೆ ನನಗೆ ಪ್ರೀತಿ ಇಲ್ಲದೆ ಇರುತ್ತಾ?
ಅಬ್ಬಬ್ಬಬ್ಬ, ಏನು ಯಾರು ಕಟ್ಕೊಂಡಿರೋ ಎಂಟಿನ ಕಟ್ಕೊಂಡಿದ್ದೀರಾ?
ಹೌದು, ಅವ್ರವ್ರ ಹೆಂಡತಿ ಅವ್ರವ್ರಿಗೆ ಹೆಚ್ಚಲ್ಲ. ಹಾಂ,
ಅದು ಸರಿನೇ ಅನ್ನಿ.
ಹಿಂಗೆ ಮಾತಾಡ್ಕೊಂಡಿರ್ತೀಯಾ ಅಥವಾ ಟಿಫನ್ ಏನಾದರೂ ಕೊಡ್ತೀಯಾ?
ನಡೀರಿ, ಕೊಡ್ತೀನಿ ಟಿಫನ್ ಮಾಡಿಬಿಟ್ಟು. ಮತ್ತೆ ಇವಾಗ ತೋಟದ ಹತ್ರ ಹೋಗ್ಬೇಕಾ?
ಹ್ಞೂ, ಹೋಗ್ಬೇಕು.
ಹಾಂ ಸರಿ.
ನಾನ್ ಕಣ್ರಿ ಲಲ್ಲಿ, ಇದು ಚೆನ್ನಾಗಿ ಟ್ರೆಂಡಿಂಗ್ ಆಗ್ಬಿಟ್ಟೈತೆ. ಆಮೇಲೆ ಕರಿಮಣಿ ಮಾಲೀಕ ಅದೂ ಅಷ್ಟೇ. ಆಮೇಲೆ ಇನ್ನೊಂದು ಯಾವುದು ಅದು, ಒನ್ ಮೋರ್ ಒನ್ ಮೋರ್ ಬೆಳ್ಳುಳ್ಳಿ ಕಬಾಬ್, ಅದೂ ಅಷ್ಟೇ ಚೆನ್ನಾಗಿ ಟ್ರೆಂಡಿಂಗ್ ಆಗ್ಬಿಟ್ಟೈತೆ. ಟ್ರೆಂಡಿಂಗ್ ಇರೋ ವಿಡಿಯೋನೇ ಮಾಡಬೇಕು. ಅಲ್ಲ, ರಾತ್ರಿ ಅವನು ಅವನ ಕಮೆಂಟ್ ಮಾಡೋನಲ್ಲ, ನೀವು ನೋಡೋಕೆ ಇಷ್ಟು ಚೆನ್ನಾಗಿದ್ದೀರಾ, ಫೋನ್ ನಂಬರ್ ಕೊಡಿ ಅಂತ. ನಿನಗೆ ಫೋನ್ ನಂಬರ್ ಕೊಟ್ಟರೆ ಅಷ್ಟೇನ, ನನ್ನ ಗಂಡು ಮಚ್ಚೆತ್ಕೊಂಬರ್ತಾನೆ. ಕೇಳುವನು ನನ್ನ ದನಿಯ, ಬರುವನು ನನ್ನ ಒಡೆಯ, ತರುವನು ನನ್ನ ಹೃದಯ, ತಂದು ತೆರೆವನು ತೆರೆಮನೆಯ, ಗೋಪಾಲ ಬರುವನು ನನ್ನ ಒಡೆಯ. ಗೋಪಾಲ್ನ ಇನ್ಸ್ಟಾಗ್ರಾಮ್ಗೆ ಏನ ಬಂದು ಕಮೆಂಟ್ ಮಾಡ್ತಾನೇನೋ ಅಂತ ಅನ್ಕೊಂಡ್ರೆ ಎಲ್ಲ ಬರೇ ಇಲ್ಲ. ಎಲ್ಲ ನನ್ನನ್ನು ಮರ್ತೋಗಿರ್ಬೇಕು ಬಿಡು. ಅದಕ್ಕೆ ಎರಡು ಲಕ್ಷ ಕೊಟ್ನಲ್ಲ, ಅದಕ್ಕೆ ಅವನೆಲ್ಲ ಬದುಕಂತ ಅವನು ಎಲ್ಲ ಬದುಕೊಂಡ್ಲೆ ಬಿಡು ಪಾಪ.
ಲೇ, ಯಾವಳೆ ಅವಳು ಸುನಂದಿ? ಅವಾಗೆ ಫೋನ್ ಹಿಡ್ಕೊಂಡ್ ಬಂದ್ಬಿಟ್ಟಿದ್ಯಲ್ಲ ಲೇ. ಅಲ್ಲೇ ಅವಾಗೆ ಫೋನ್ ಹಿಡ್ಕೊಂಡ್ ಬಂದ್ಬಿಟ್ಟಿದ್ಯಲ್ಲ, ನಿನ್ನ ಮಕ ಮುಚ್ಚೋಗ. ಏನೇ ಬಂದಿರೋದು ಬೆಳಗ್ಗೆ ಬೆಳಗ್ಗೆನೆ ನಿಂಕ? ಆ ಮಗು ನೋಡಿದ್ರೆ ರಾತ್ರಿಯಿಂದ ಒಂದೇ ಸಮನ ಬಡ್ಕಂತ ಅದೇ, ಕೈಯಾಗ ಬಾಯಾಗಿತ್ತಾ ಇಲ್ಲ ಮಗು. ಅವಳ ಕೈ ಕೂಲ್ ಮಾಡೋಕ್ಕಾಗ್ತಾ ಇಲ್ಲ. ಏನೋ ಒಂಚೂರು ಕೂಲ್ ಮಾಡಾಕ್ದಿರ ಇಲ್ಲಿ ಬಂದು ನಿಂತ್ಕೊಂಡಿದ್ಯಲ್ಲ ನಡ್ಬೀದಾಗ. ನಿನ್ನೆ ಎಲ್ಲ ನನ್ನ ಮಕ್ಳು ಅವರ ಮೂವರು ಬಂದು ಸತ್ತಿದ್ರು, ಅವ್ರನ್ನ ಉಗಿದ್ ಕಳ್ಸಿದ್ದೀನಿ, ತಿರ್ಗಾ ಬಂದಿದ್ಯಾ?
ಅಮ್ಮ, ನಮ್ಮ ಮನ್ಸು ನಮಗೆ ಒಳ್ಳೇದು ಮಾಡಿದ್ರೆ ದೇವರು ಅಷ್ಟೇ ಸಾಕು. ಮರ ಯಾಕೆ ನಮಗೆ ಏನಂತೀರ? ತಾಯಿಗೆ ಕೈ ಮುಗಿಸಿ ದೇವರು ಒಳ್ಳೇದು ಮಾಡ್ತಾನೆ ನಮಗೆ, ಏನಂತೀರ? ಅಷ್ಟೇ.
ಏನು ಏನೇನೇ ಏನ ಅದೇನೇ ಅದು ಹೇಳಿದ್ ಇಷ್ಟೊತ್ತುನು?
ಮಾವು ಅರ್ಥ ಆಗಿಲ್ಲ ನಾನು ಹೇಳಿದ್ ನಿಂಕ?
ಅಯ್ಯ, ನೀನ್ ಎಗುರು ಬಿದ್ದೋಗ, ಯಾಕೆ ಅರ್ಥ ಆಗ್ತದೆ?
ಇನ್ನೊಂದ್ಸರಿ ಹೇಳ್ತೀನಿ ಕೇಳಿಸ್ಕ. ನಮ್ಮ ಮನ್ಸು ನಮಗೆ ಒಳ್ಳೇದು ಮಾಡಿದ್ರೆ ದೇವರು ಅಷ್ಟೇ ಸಾಕು. ಮರ ಯಾಕೆ ಬೇಕು ನಮಗೆ?
ಲೇ, ಮರ ಅಲ್ಲೇ ನಾನು ಕೇಳಿದ್ದು. ಅಡಿಗೆ ಅಡಿಗೆ ಮಾಡೋಗೆ ಅವ್ನ ತೋಟದ ಹತ್ರಕ್ಕೆ ಹೋಗವನೆ ದಿವಾಕರ್ನು, ಬಂದ್ರೆ ಬಾಯ್ ಬಾಯ್ ಬಿಡ್ಕಂತಾನೆ, ಹೋಗ್ ಮಾಡಕ್ ಹೋಗೆ.
ನನಗ ಅಡ್ಗೆ ಗಿಡ್ಗೆ ಎಲ್ಲ ಮಾಡಕ ಬರಲ್ಲ, ನೀನ್ ಮಾಡಿಕ್ಕೋ ನಾನು ತಿಂತೀನಿ.
ಥೂ, ನಿನ್ನ ಎದುರು ಬಿತ್ತೋಗ, ನಿನ್ ಮಕ ಮುಚ್ಚೋಗ, ನಿನ್ ಬೈಕ್ ಮಣ್ಣಾಕ. ಏನೇ ಬರ್ಬಾರ್ದು ಬಂದಿರೋದು ನಿಂಕ? ಏನೇ ಬಂದಿರೋದು?